ನಮಸ್ಕಾರ ರೀ ಎಲ್ಲ ಕನ್ನಡಿಗರಿಗೂ. ನಾನು ನಿಮ್ಮ ವೆಂಕಿ, ವೆಂಕಿ ಮಿನಿ ಟ್ರಕ್ ವ್ಲಾಗ್ಸ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಕೆಲಸ ಏನಪ್ಪ ಅಂದ್ರೆ, ನಾನು ಬೆಳಗ್ಗೆ ಬೆಳಗ್ಗೆ ಎದ್ದು ಕಟಿಂಗ್ ಗಿಟಿಂಗ್ ಮಾಡಿಸ್ಕೊಂಡೆಲ್ಲ ಫ್ರೆಶ್ ಆಗಿ ಎಲ್ಲಿಗೆ ಹೊಂಟಾನೆ ಅಂದ್ರೆ, ನಮ್ಮ ಸಲ್ಗ ತಗೊಂಡು ನಾನು ಇವತ್ತು ನಮ್ಮ ಸಲ್ಗದ್ದು ಟೈಯರ್ ಡೇ. ಟೈಯರು ಫ್ರಂಟ್ ಕಡೆದ್ದು ಮುನ್ನ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಫ್ರಂಟ್ ಕಡೆದ್ದು ಎರಡು ಟೈಯರು ಔಟ್ ಸೈಡ್ ತಿಂತಾ ಇತ್ತು. ಅದಕ್ಕೋಸ್ಕರ ಇವತ್ತು ಗಾಡಿ ತಗೊಂಡು ಹೋಗಿ ಟೈರು ಉಲ್ಟಾ ಪಲ್ಟಾ ಮಾಡಿಸಿ, ವೀಲ್ ಅಲೈನ್ಮೆಂಟು ಮತ್ತು ಬ್ಯಾಲೆನ್ಸಿಂಗ್ ಮಾಡಿಸಿ, ಗ್ರೀಸ್ ಗೀಸ್ ಹೊಡೆಸ್ಕೊಂಡು ಬರ್ಬೇಕು. ಅದಕ್ಕೆ ಹೊಂಟೇನಿ ನಾನು. ಇಲ್ಲಿ ವಿಡಿಯೋ ಮಾಡೋಕೆ ಸ್ವಲ್ಪ ಸಮಸ್ಯೆ ಆಕತಿ ಅಂದು ಇದನ್ನ ಆನ್ಲೈನ್ನಾಗ ಬುಕ್ ಮಾಡಿದ್ದೆ. ಈಗ ಇದ್ರಾಗ ಇದನ್ನು ಗ್ಲಾಸಿಗೆ ಫಿಟ್ ಮಾಡಿ ಇದ್ರಾಗ ಫೋನ್ ಇಟ್ಟು ಆರಾಮಾಗಿ ವಿಡಿಯೋ ಮಾಡ್ಬೋದು ನಾನು, ಏನು ಸಮಸ್ಯೆ ಆಗ್ದಂಗೆ. ಯಾಕಂದ್ರೆ ರನ್ನಿಂಗಲ್ಲಿ ಒಂದು ಕೈಲಿ ಫೋನ್ ಹಿಡ್ಕೊಂಡು ಒಂದು ಕೈಲಿ ಡ್ರೈವ್ ಮಾಡ್ಬೇಕಾಯ್ತು. ಇದ್ರಾಗ ಫೋನ್ ಇಟ್ಟು ವಿಡಿಯೋ ಆನ್ ಮಾಡಿಬಿಟ್ರೆ, ಕ್ಯಾಮ್ರಾ ಆನ್ ಮಾಡಿಬಿಟ್ರೆ ಸಾಕು, ಅದು ವಿಡಿಯೋ ಆಗುತ್ತೆ. ಮೇಡಮ್ನವ್ರಿಗೆ ಹೋಗಿ ಟೈರೆಲ್ಲ ಉಲ್ಟಾ ಮಾಡಿಸ್ಕೊಂಡು, ಅಲೈನ್ಮೆಂಟ್ ಮಾಡಿಸ್ಕೊಂಡು, ಬ್ಯಾಲೆನ್ಸಿಂಗ್ ಗಿಲೆನ್ಸಿಂಗ್ ಎಲ್ಲ ಕರೆಕ್ಟಾಗಿ ಮಾಡಿಸ್ಕೊಂಡು ಬಂದ್ಬಿಡೋಣ ಇವತ್ತು.
ಇಲ್ಲಿ ಬಂದೆ, ಇದೇ ಗ್ಯಾರೇಜ್ ನಾವು ಕಾಯಂ ಮಾಡಿಸೋದು. ಇಲ್ಲೇ ಸೈಡ್ ಹಾಕೀನಿ. ಇನ್ನೇನು ಹುಡುಗ ಬರ್ತಾನೀಗ. ಬಂದ, ಬಂದು ಜಾಕ್ ತಗೊಂಬಂದ, ಜಾಕ್ ಹಚ್ಚಕತ್ತ ನೋಡ್ರಿ ಇಲ್ಲಿ ಹೆಂಗೆ ಇರ್ತೈತಿ.
ಡಿಸ್ಕ್ ಬಿಚ್ಕೊಂಡು ಬಂದು ಟೈರ್ ಬಿಚ್ಚಾಕತ್ತಾನ. ಶಾಂಪು ನೀರು ಹಾಕಾಕತ್ತಾರ ಇಲ್ಲಿ. ಅದಕ್ಕೆ ಬಿಚ್ಚಾಕ ಸಲೀಸಾಕತಿ ಅಂತಂದು, ಇಲ್ಲಾಂದ್ರೆ ಡಿಸ್ಕಿಗೆ ಡ್ಯಾಮೇಜ್ ಆಗ್ಬಿಡ್ತದೆ. ನೋಡ್ರಿ, ಮಷಿನ್ನಾಗ ಬಿಚ್ತಾನೆ ಹಿಂಗೆ. ಇದೇ ಥರ ಮಷಿನ್ನಾಗ ಬಿಚ್ಚಿಸ್ಬೇಕು ನಾವು ಟೈರ್ಗಳು, ಇಲ್ಲಾಂದ್ರೆ ಡಿಸ್ಕ್ ಟೈರ್ ಸುಮ್ಮನೆ ಹಾಳಾಗ್ಬಿಡ್ತೈತಿ ಕಟ್ಟಿಗೆ ಪಟ್ಟಿಗೆ ತಗೊಂಡು ಹೊಡೆದು ಬಿಚ್ಚಿಸಿದ್ರೆ.
ಇದೊಂದು ಟೈರ್ ಬಿಚ್ಕೊಂಡಿದ್ದಾರೆ. ಇದು ಟ್ಯೂಬ್ ಟೈರ್, ಇದೇನು ಸಮಸ್ಯೆ ಇಲ್ಲ, ಇದೆಲ್ಲ ಓಕೆ ಐತೆ. ಇದೊಂದು ಟೈರ್, ಇದು ಸ್ವಲ್ಪ ಒಳಗಡೆ ತಿನ್ನಕತ್ತೈತಿ. ಇದನ್ನೊಂದು ಉಲ್ಟಾ ಪಲ್ಟಾ ಮಾಡಿಸ್ಬೇಕೀಗ. ಮತ್ತು ಇದೊಂದು, ಇದು ಹೊರಗಡೆ ತಿನ್ನಕತ್ತೈತಿ. ಫ್ರಂಟ್ ಟೈರ್ ಎರಡು ಹೊರಗಡೆ ತಿನ್ನಕತ್ತಾವು. ಮೂರು ಟೈರ್ ತಿನ್ನಕತ್ತಾವು. ಹಂಗಾಗಿ ಮೂರು ಟೈರ್ ಉಲ್ಟಾ ಪಲ್ಟಾ ಮಾಡಿಸಿ, ಅಲೈನ್ಮೆಂಟು ಮತ್ತು ಬ್ಯಾಲೆನ್ಸಿಂಗ್, ಟೈರ್ ಚೇಂಜ್ ಮಾಡಿಸಿ ಅಲ್ಲೇ ಬ್ಯಾಲೆನ್ಸಿಂಗ್ ಮಾಡ್ತಾರೆ, ತೋರಿಸ್ತೀನಿ.
ಅಲ್ಲಿ ಆ ಮಷಿನ್ ಕಾಣ್ತೈತಲ್ರಿ, ಆ ಮಷಿನಿಗೆ ಹಾಕಿ ಬ್ಯಾಲೆನ್ಸ್ ಚೆಕ್ ಮಾಡ್ತಾನೆ ನಾವು, ಗಾಡಿ ಯಾವ ಕಡೆ ಜಾಸ್ತಿ ವಾಲ್ತೈತಿ ಡಿಸ್ಕು ಅಂತ. ಈ ಥರ ರನ್ ಮಾಡ್ತಾರೆ ಮಷೀನಲ್ಲಿ. ಅದು ಅಲ್ಲಿ ನಂಬರ್ಸ್ ತೋರಿಸ್ತೈತಿ. ಅಲ್ಲಿ ಮೇಲ್ಗಡೆ ಕಾಣ್ತೈತಲ್ಲ, ಅಲ್ಲಿ ನಂಬರ್ಸ್ ಬರ್ತವೆ.
ಹಿಂದ್ಗಡೆ ರೈಟ್ ಸೈಡ್ ನಮ್ಮ ಟ್ಯೂಬಿನ ಟೈರ್ಗೆ ನೋಡ್ರಿ, ಎಷ್ಟು ಉದ್ದ ಸ್ಕ್ರೂ ನಟ್ಟು ಬಿಟ್ಟೈತಿ ಇಲ್ಲಿ. ಸದ್ಯಕ್ಕೆ ಏನು ಪಂಚರ್ ಗಿಂಚರ್ ಏನು ಆಗಿಲ್ಲ.
ಟೈರ್ ಉಲ್ಟಾ ಪುಲ್ಟಾ ಮಾಡಿಸ್ಕೊಂಡು, ಬ್ಯಾಲೆನ್ಸಿಂಗ್ ಮಾಡಿಸ್ಕೊಂಡು ಈಗ ಇಲ್ಲಿ ಅಲೈನ್ಮೆಂಟಿಗೆ ಬಂದವೆ. ನಾವು ಯಾವಾಗಲೂ ಇಲ್ಲೇ ಮಾಡಿಸೋದು, ಯಾಕಂದ್ರೆ ಇವರು ಸ್ವಲ್ಪ ಪರ್ಫೆಕ್ಟ್ ಐತಿ ಕೆಲಸ ಇಲ್ಲೇ. ಈಗ ಇಲ್ಲಿಂದ ಹೋಗಿ ಗ್ರೀಸ್ ಹೊಡ್ಸೋದು. ಅಲ್ಲಿಂದ ಸೀದಾ ಊರಿಗೆ ಬಂದ್ಬಿಟ್ಟು ನಾನು, ಯಾಕಂದ್ರೆ ನಾವು ಗ್ರೀಸ್ ಹೊಡ್ಸೋದು ಯಾವಾಗ ಊರಾಗ. ಗ್ರೀಸ್ ಮತ್ತು ಬ್ಲೋ ಚೆಕ್ ಮಾಡ್ಸೋದು ಇವ್ರ ಹತ್ರನ. ಹಾಗಾಗಿ ಊರಾಗ ಗ್ರೀಸ್ ಹೊಡಿಸಿ ಬ್ಲೋ ಹಿಡಿಸಿದ್ರೆ ಆಕತಿ ಅಂತೇಳಿ ಇಲ್ಲಿಗೆ ಬಂದೆ. ಅವ್ರದ್ದು ಜಾಸ್ತಿ ಪೌಂಡ್ ಇರಲ್ಲ, 40-50 ಅಷ್ಟೇ. ಹಾಗಾಗಿ ಇಲ್ಲೇ ಬಂದು ಹವಾ ಹಿಡಿಸಿದೆ. ಈಗ ಗ್ರೀಸ್ ಹೊಡ್ಯಾಕತ್ತಾರ ಅಣ್ಣ.
ನಮ್ಮ ಗಾಡಿಗೆ ಇರವ ಐದು ಪಿನ್, ಇದೊಂದು ಇದೊಂದು ಆ ಕಡೆ ಸೇಮ್ ಬರ್ತೈತಿ. ಇಲ್ಲೇ ಗ್ರೀಸ್ ಆಚೆ ಬರ್ಬೇಕು ಗ್ರೀಸ್ ಹೊಡೆದಾಗ. ಇಲ್ಲಿ ಬಂದತ್ತಲ್ಲ ಹಂಗೆ. ಎರಡು ವೀಲ್ ಹತ್ರ ಎರಡೆರಡು ಪಿನ್, ಒಟ್ಟು ನಾಲ್ಕು ಪಿನ್ನು. ಇದು ಸ್ಟೇರಿಂಗ್ ಪಿನ್ ಒಂದು, ಒಟ್ಟು ಐದು ಪಿನ್ನು. ಗ್ರೀಸ್ ಹೊಡೆದಾಗ ಸ್ಟೇರಿಂಗ್ ಟಕ್ ಅಂತ ಜಂಪ್ ಆದರೆ ಗ್ರೀಸ್ ಫುಲ್ ಫಿಲ್ ಆಗಿದೆ ಅಂತ. ಇವತ್ತಿಗೆ ನಮ್ದು ಸಲಗಂದು ಟೈಯರ್ ಡೇ ಮುಗೀತು. ಗ್ರೀಸು ಮತ್ತು ಅಲೈನ್ಮೆಂಟು, ಬ್ಯಾಲೆನ್ಸಿಂಗು, ಟೈಯರ್ ಉಲ್ಟಾ ಪುಲ್ಟಾ ಎಲ್ಲ ಮಾಡಿಸ್ಕೊಂಡು ಮನೆ ಬಂದು ಗಾಡಿ ಸ್ಟಾಪ್ ಮಾಡಿದೆ ಈಗ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.